ಬೆಳಗಾವಿ: ಗದಗದ ಅತ್ತೆ ಸೊಸೆ ಎಲ್ಲರಿಗೂ ಮಾದರಿ ಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆ ಹಣ ನೀಡುವ ಮೂಲಕ ಸರ್ಕಾರ ಅತ್ತೆ ಸೊಸೆ ನಡುವೆ ಜಗಳ ತಂದಿಡುವ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸುತ್ತಿದ್ದ ವಿಪಕ್ಷಗಳಿಗೆ ಗದಗದ ಅತ್ತೆ ಸೊಸೆ ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಬೋರ್ವೆಲ್ ಕೊರೆಸಿ ಉತ್ತರ ನೀಡಿದ್ದಾರೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದರು. ಭಾನುವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಗದಗದ ಅತ್ತೆ ಸೊಸೆ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದರು. ವರದಿಗಾರರು Vithal Bhajantri, U K first news, Belagavi.
ಬಗ್ಗೆ ವಿರೋಧ ಪಕ್ಷ ಟೀಕೆ ಮಾಡ್ತಾ ಇದ್ದಾರೆ. ಸೊಸೆ ಮಧ್ಯೆನೇ ಗದಗಲ್ಲಿ ಅತ್ತೆ ಸೊಸೆ ಕೂಡಿ ಬೋರ್ವೆಲ್ ಹಾಕಿದ್ರು.
ಬಹಳ ಸಂತೋಷ ಆಗುತ್ತೆ. ಆ, ಗದಗ ಜಿಲ್ಲೆ ಗಜೇಂದ್ರಗಡದಲ್ಲಿ ಅತ್ತೆ ಸೊಸೆ ಮೊದಲನೇ ಹೇಳ್ತಾ ಇದ್ರು, ಅತ್ತೆಗೆ ಕೊಡ್ತೀರಾ ಗೃಹಲಕ್ಷ್ಮಿ ದುಡ್ಡನ್ನ ಅಥವಾ ಸೊಸೆಗೆ ಕೊಡ್ತೀರಾ ಅಂತ. ಅಲ್ಲಿನೇ ಜಗಳ ಹಚ್ಚೋಕೆ ನೋಡಿದ್ರು ವಿರೋಧ ಪಕ್ಷದವರು. ಆದರೆ ಅತ್ತೆ ಸೊಸೆ ಇಬ್ರು ಕೂಡಿಟ್ಟ ಹಣವನ್ನ ಇವತ್ತು ಬೋರ್ವೆಲ್ ಹೊಡೆಸಿ, ಆ ಬೋರ್ನಿಂದ ನೀರು ಹತ್ತಿ, ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನ ಮಾಡಿಕೊಂಡು ದುಡ್ಡನ್ನ ಸಂಪಾದನೆ ಮಾಡಿಕೊಂಡು ಬಹಳ ಆದರ್ಶವಾದಿಗಳಾಗಿದ್ದಾರೆ. ನಾನು ಉಳಿದ ಎಲ್ಲ ಯಜಮಾನಗಳಿಗೆ, ಗೃಹಲಕ್ಷ್ಮಿಗೆ, ನೀವು ಎರಡು ಸಾವಿರ ಏನು ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾ ಇರೋದು, ಬಟ್ ತಮ್ಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಸರ್ಕಾರ ಕೊಡ್ತಾ ಇದೆ. ಈ ರೀತಿ ಹಣವನ್ನ ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ, ಇದರಿಂದ ತಮಗೆ ಉಪಯೋಗ ಆಗ್ತಾ ಇದೆ ಅಂತ ಸಂತೋಷ.
ಆ,